ಇರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ದ್ವಿತೀಯ ಪಿಯುಸಿ ಕನ್ನಡದಲ್ಲಿ ಫಸ್ಟ್ ಟೆಸ್ಟ್ ಎಕ್ಸಾಮನ್ನು 40 ಮಾರ್ಕ್ಸ್ಗೆ ಮಾಡ್ತಾರೆ. 40 ಅಂಕಗಳ ಪರೀಕ್ಷೆಗೆ ಆಲ್ರೆಡಿ ನಾನು ಪಾಠದ ಪ್ರಶ್ನೋತ್ತರಗಳನ್ನು ಕೂಡ ಹಾಕಿದ್ದೀನಿ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೋಡಿ. ಮತ್ತು ಒಂದು ಓಲ್ಡ್ ಆಗಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಖಂಡಿತವಾಗಿ ಇಲ್ಲಿರ್ತಕ್ಕಂಥ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಗೆ ಬರ್ತವೆ ಅಂತ ಹೇಳ್ತಾ ಚೆನ್ನಾಗಿ ನೋಡ್ಕೊಂಡೋಗಿ ಒಂದು 20 ಮಾರ್ಕ್ಸ್ ಆದರೂ ನಿಮಗೆ ಬಂದೇ ಬರ್ತದೆ. ಸೊ ಇನ್ನು ಯಾವ ವಿಷಯದ ವಿಡಿಯೋಗಳು ಬೇಕು ಅನ್ನೋದನ್ನು ಕಮೆಂಟ್ ಮಾಡಿದರೆ ಖಂಡಿತವಾಗಿ ಲೈನಪ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಶುರು ಮಾಡೋಣ second PUC Kannada first test question ಪೇಪರನ್ನು most important ಆಗಿರ್ತಕ್ಕಂಥ ಪ್ರಶ್ನೆ. 1 ಮಾರ್ಕ್ ಕ್ವಶನಲ್ಲಿ ನೋಡೋದಾದರೆ, ಸೀತೆಯನ್ನು ರಾವಣ ಎಲ್ಲಿ ಇರಿಸಿದ್ದ? ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ನಾಮ ಏನು? ವಾಲ್ಪರೆಗೆ ಬಂದ ಬ್ರಿಟಿಷ ಪ್ರಜೆ ಯಾರು? ದುರಾಸೆಯ ಹುಡುಗನನ್ನು ನಿರಾಕರಿಸಿದವರು ಯಾರು? ಕೃಷ್ಣೇಗೌಡನ ಆನೆ ಹೆಸರೇನು ಅಂತ ಕೇಳಿದರೆ ಇವು 1 ಮಾರ್ಕಲ್ಲಿ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್. ಇನ್ನು 2 ಅಂಕದ ಪ್ರಶ್ನೆಗಳಿಗೆ ಹೋಗೋಣ, ಪದ್ಯ, ಗದ್ಯ ಮತ್ತು ದೀರ್ಘ ಗದ್ಯದಿಂದ. ಸೊ ಪದ್ಯದಿಂದ ಬರ್ತಕ್ಕಂಥ ಪ್ರಶ್ನೆ ಅಂದರೆ, ಸೀತೆಯ ತಲ್ಲಣಕ್ಕೆ ಕಾರಣಗಳೇನು? ಯಾವ ಗುಣಗಳಿಲ್ಲದವನು ಡಾಂಬಿಕನೆನಿಸ್ತಾನೆ? ಇನ್ನು ತಾನು ಘೋರತರ ವಿಷ ಕುಡಿಯುವುದಾಗಿ ದ್ರೌಪದಿ ಏಕೆ ಹೇಳ್ತಾಳೆ? ಇನ್ನು ಗದ್ಯದಲ್ಲಿ ಕಣ್ಣನ್ನು ಪರೀಕ್ಷಿಸಿದ ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಏನಂತ ಹೇಳಿದ? ಸಿಂಹಬಾಲದ ಕೋತಿಗಳಿಗೆ ಒದಗಿದ ತೊಂದರೆ ಏನು? ಕಮಲಾ ಮೇಡಮ್ ವೈದ್ಯರ ಯಾವ ಸಲಹೆಯನ್ನು ರೂಢಿಸಿಕೊಂಡರು ಅನ್ನೋದು ಕ್ವಶನ್ ಇಂಪಾರ್ಟೆಂಟ್ ಅದ. ಇನ್ನು ದೀರ್ಘ ಗದ್ಯದಲ್ಲಿ ನೋಡೋದಾದರೆ, ಕೃಷ್ಣೇಗೌಡರ ಆನೆ ಹುಟ್ಟಿ ಬೆಳೆದ ಬಗೆ ಹೇಗೆ? ಇನ್ನು ದುರ್ಗಪ್ಪ ಏಕೆ ಬಂದಿರಬಹುದೆಂದು ನಿರೂಪಕರು ಯೋಚಿಸಿದರು ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ಇನ್ನು ಸಂದರ್ಭಗಳನ್ನು ನೋಡ್ಕೊಂಡು ಹೋಗೋಣ. ಸೊ ಪದ್ಯ, ಗದ್ಯ ಮತ್ತು ದೀರ್ಘ ಗದ್ಯದಿಂದ ಬಂದಿರತಕ್ಕಂಥ ಸಂದರ್ಭಗಳನ್ನು ನೋಡೋದಾದರೆ, ಪುಷ್ಪವಿಲ್ಲದ ಪರಿಮಳವನ್ನು ಅರಿಯಬಹುದೇ ಅಯ್ಯ ಅಂತಕ್ಕಂಥದ್ದು ಕೇಳಿದ್ದಾರೆ. ಹಗೆಗಳನ್ನು ಹಿಂಡಿದನು ಮನದೊಳಗೆ ಅನ್ನೋದು ಇಂಪಾರ್ಟೆಂಟ್. ಇನ್ನು ಗದ್ಯದಲ್ಲಿ ನೋಡೋದಾದರೆ, ದುರಂತದ ಮೂಲ ಬೀಜಗಳು ಚಹಾ ಗಿಡದ ರೂಪದಲ್ಲಿ ಬಂದವು, ಆ ಅದೃಷ್ಟ ನಿನಗೂ ಇತ್ತಲ್ಲೇ. ಇನ್ನು ದೀರ್ಘ ಗದ್ಯದಲ್ಲಿ ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ ವೆಪನ್ಸ್ ಆರ್ ವೆಪನ್ ನಮಗೆ ಮುಖ್ಯ ಅನ್ನೋದು ಕೇಳಿದ್ದಾರೆ. ಇನ್ನು ಲಾಂಗ್ ಕ್ವಶನ್ ಆನ್ಸರ್ಸನ್ನು ನೋಡೋಣ. 4 ಮಾರ್ಕ್ಸ್ ಕ್ವಶನಲ್ಲಿ ಪದ್ಯದಿಂದ ಕೇಳಿದ್ದಾರೆ, ರಾವಣನ ಮನಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ? ತನಗೊದಗಿದ ಸಂಕಟವನ್ನು ಹೇಳಿಕೊಳ್ಳುವ ದ್ರೌಪದಿಯ ಸ್ವಗತದ ನುಡಿಗಳಾವವು ಅಂತ ಇಂಪಾರ್ಟೆಂಟ್. ಇನ್ನು ಗದ್ಯದಲ್ಲಿ ಬಸಲಿಂಗ ಎದುರಿಸುತ್ತಿದ್ದ ಸಮಸ್ಯೆಗಳೇನು? ಇನ್ನು ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವವನ್ನು ಲೇಖಕಿ ಹೇಗೆ ಚಿತ್ರಣವನ್ನು ಮಾಡಿದ್ದಾರೆ? ಇನ್ನು ದೀರ್ಘ ಗದ್ಯದಲ್ಲಿ ನಿರೂಪಕರು ಕೊಡಲಿ ವಸೂಲಿ ಮಾಡಲು ಹೋಗಲಿಲ್ಲ ಏಕೆ? ಇನ್ನು ಆನೆ ಮತ್ತು ಮಾವುತ ವೇಲಾಯುಧನನ್ನು ಸಾಗ ಹಾಕಲು ಮಠದವರು ಹವನಿಸಿದ್ದೇಕೆ ಅಂತ ಕೇಳಿದ್ದಾರೆ. ಇನ್ನು ಭಾವಾರ್ಥವನ್ನು ಕೇಳಿದರು. ಸೊ ಕದಡಿದ ಸಲಿಲಂ ತಿಳಿವಂದದೆ ತನ್ನಿಂತಾನೆ ತಿಳಿದ ದಶವದಾನಂಗ ದುದು ವೈರಾಗ್ಯಂ ಸೀತೆಯೊಳ ದಾತನೊಳು ಪುಟ್ಟದಲ್ತೆ ನೀಲಿ ರಾಮ್ಕ.
ಇನ್ನು ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು, ಏನಿ ನೀರುಂಬುಡೆ ಬೇಲಿಕೆಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕೊಳುವಡೆ, ತಾಯ ಮೊಲೆವಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ ಅಂತ ಕೇಳಿದ್ರು. ಸ್ವಲ್ಪ ಪದಗಳ ಅರ್ಥ ನೋಡ್ಕೊಂಡೋಗಿ. ವಿಶೇಷವಾಗಿ ಪದ್ಯ ಭಾಗದಲ್ಲಿರ್ತಕ್ಕಂಥ ಪದಗಳು ಅಥವಾ ನಾನಾರ್ಥಕಗಳು ಅಂತಲೂ ಕೂಡ ಕೇಳ್ತಾರೆ. ಸೊ ಅದು ಕೂಡ ನಿಮ್ಗೆ ಏನಾಗ್ಬೋದು, ಬರ್ಬೋದು. ಇನ್ನು ಒಂದು ಪ್ರಬಂಧ ಕೇಳಿದ್ದಾರೆ. ಸೊ ವಿಶೇಷವಾಗಿರ್ತಕ್ಕಂಥ ಪ್ರಚಲಿತ ವಿದ್ಯಮಾನಗಳಿಗಿರ್ತಕ್ಕಂಥ ಪ್ರಬಂಧಗಳು ಬರ್ತವೆ. ಇಲ್ಲಿ ಬಂದಿರತಕ್ಕಂಥ ಪ್ರಬಂಧ ಯಾವುದಿತ್ತಪ್ಪ ಅಂತಂದರೆ ರೈತರ ಸ್ಥಿತಿಗತಿ, ಕ್ರೀಡೆ ಮತ್ತು ಆರೋಗ್ಯ ಅಂತ ಕೇಳಿದ್ದಾರೆ. ಇನ್ನು ಒಂದು ಪತ್ರಲೇಖನವನ್ನು ರೂಢಿಸ್ಕೊಂಡು ಹೋಗಿ. ಸೊ ವಿಶೇಷವಾಗಿ ಒಂದು ವೈಯಕ್ತಿಕ, ಒಂದು ಖಾಸಗಿ ಪತ್ರ ಇದೆ. ಬಟ್ ಪರೀಕ್ಷೆಯಲ್ಲಿ ನಿಮಗೆ ಏನು ಮಾಡಿರ್ತಾರೆ, ಅವರೇ ನಿಮಗೆ ಭಾವಿಸ್ಲಿಕ್ಕೆ ಹೇಳ್ತಾರೆ. ನಿಮ್ಮ ಹೆಸರು, ನಿಮ್ಮ ತರಗತಿ, ನಿಮ್ಮ ಶಾಲೆಯನ್ನು ಅವರೇ ಕೊಡ್ತಾರೆ. ಅದನ್ನು ಭಾವಿಸಿಕೊಂಡು ನೀವೇನು ಮಾಡಬೇಕು, ಬರಿಬೇಕು. ಆಲ್ರೆಡಿ 10ತಲ್ಲಿ ಬರೆದಿದ್ದೀರಲ್ಲ, ಸೊ ಆ ಥರನಾಗಿರ್ತಕ್ಕಂಥ ಅವುಗಳನ್ನು ಭಾವಿಸಿಕೊಂಡು ಬರೀತಕ್ಕದ್ದನ್ನು ಕೊಡ್ತಾರೆ. ಸೊ ಈ ಥರನಾಗಿರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಾನು second PUC ಅವರಿಗಾಗಿ ರಿಲೀಸ್ ಮಾಡಿದ್ದೀವಿ. ಸೊ ಮತ್ತೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಸಿಗ್ತವೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಚೆನ್ನಾಗಿ ಆನ್ಸರ್ಸ್ ನೋಡ್ಕೊಂಡು ಹೋಗಿ. ಲಾಂಗ್ ಕ್ವಶನ್ ಆನ್ಸರ್ಸ್ಗಳನ್ನು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಅಲ್ಲಿಂದ.